ಯಪ್ಪ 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 ಯಪ್ಪ, ನೋಡ್ದೇನಲ್ಲ ಕೊಟ್ರಿ, Kannada Rajyotsava ನ ಊರ ಮನೆ ಮುಂದೆ ಸರ್ಕಲ್ನಾಗೆ ಹೆಂಗೆ ಮಾಡೋರು ನೋಡು ಹುಡುಗರತ್ಲಾಗೆ.
ಅಯ್ಯ ಸುಮ್ಮನಿರೋಣ ಸಾಕು. ಆ Kannada ಬಾವುಟ ಬಟ್ಟೆ ಐತಲ್ಲ, ಒಂಚೂರು ಮಧ್ಯೆ ಕಟ್ರು ಅಂತ ಹೇಳೋಗಿದ್ದೀನಿ. ಅಲ್ಲೇ ಒಂಚೂರು ಬಾಲ್ ಕಟ್ಟಿದ್ರೆ ನೋಡಿ ಹುಡುಗರು. ಏನೋ ಬಿಡತ್ತಾಗೆ Rajyothsava ಹೆಂಗ ಆಗ್ತೈತತ್ಲಾಗೆ. ಇವಾಗ ಎಡಿಟ್ ಮಾಡಕ್ ಹೋಗ್ಬಾರ್ದು. ಈಗ ಬದಲಾವಣೆ ಮಾಡಕ್ ಹೋಗ್ಬಾರ್ದು. ನಾವು ಇರೋದನ್ನೇ ನೋಡಿ ಖುಷಿ ಪಡ್ಬೇಕು. ಏನೋ ಹುಡುಗರು ಏನೋ ಒಂದು ಹೇಳಿದ್ರೆ ಅವ್ರ ಇಷ್ಟಕ್ಕೆ ಬಂದು ಮಾಡ್ಕೊಂಡವ್ರೆ, ಇಲ್ಲಿ ಬಿಡತ್ತಾಗೆ. ಹೆಂಗ ಮಾಡೋರೆ, ಖುಷಿ ಖುಷಿಯಾಗಿ ಮಾಡೋರೆ ಸಾಕು ಹೊತ್ಲಾಗೆ. ಇವಾಗ ಹೇಳಿದ್ರೆ ಅದು ಬೇಜಾರಾಗಿ ಮತ್ತೆ Kannada Rajyothsava ಹದಗೆಟ್ಟು ಹೋಗೋದು ಬೇಡ ಸುಮ್ಮನೆ ಅತ್ಲಾಗೆ. ಈಗಲೂ ನೋಡೋಕೆ ಒಂಚೂರು ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತೈತೆ ಹೋದ್ ಸರಿಗಿಂತ.
ಮಕ್ಕಳು ದೇವರಲ್ವೇನೋ, ಮಕ್ಕಳು ಏನೇ ಮಾಡಿದ್ರು ಚೆನ್ನಾಗಿರುತ್ತೆ. ಹಾಂ.
ಹೌದಣ್ಣ ಹೌದು, ಸರಿ. ಏನೋ ಹುಡುಗರು ಚೆನ್ನಾಗಿ ಮಾಡೋಲ್ಲ ನೋಡ್ರಿ ಬಿಡತ್ಲಾಗೆ. ಹಾಂ, ಬಣ್ಣ ಟೇಪು ನೋಡಿಲಿ ತಂದು ಕೊಟ್ಟಿದ್ದೆ ಅತ್ಲಾಗೆ, ಹಗ್ಗನ ತಂದು ಕೊಟ್ಟಿದ್ದೆ. ಏನು ಮೈದ ಗಮ್ ಮಾಡ್ಕೊಂಬಿಟ್ಟು ಹಗ್ಗಕ್ಕೆ ಉದ್ದಕ್ಕೆ ಬಳ್ಕೊಂಬಿಟ್ಟು ಟೇಪ್ ಅಂಟಿಸ್ಕೊಂಡು ಹೋಗೋದೇ ಹೋಗೋದು. ಹುಡುಗರೆಲ್ಲ ಸೇರ್ಕೊಂಡು ನೋಡಿ ಎಲ್ಲೂ ಗ್ಯಾಪ್ ಆಗಬಾರ್ದು ನಂಗೆ ಭಾಳ ಚೆನ್ನಾಗಿ ಮಾಡವ್ರೆ. ಇದೊಂದು ದಾರ ನೋಡು ಸ್ವಲ್ಪ ಎಳೆ ಬಿದ್ದಂಗೆ ಆಗೈತೆ, ಸ್ವಲ್ಪ ಟೈಟ್ ಮಾಡಕ್ಕೆ ಹೇಳ್ಬೇಕು. ಭಾಳ ಚೆನ್ನಾಗಿ ಮಾಡವ್ರೆ. ಅಲ್ಲಿ ನಿಂತ್ಕೊಂಡೆಲ್ಲ ಮಾತಾಡ್ತಿದ್ರಂತೆ ಟೀ ಸ್ಟಾಲ್ ಹತ್ರ. ಏನಪ್ಪ ಈ ಸರಿ ಮಲೆನಾಡು ಮಕ್ಕಳು ಹುಡುಗರೆಲ್ಲ ಭಾಳ ಚೆನ್ನಾಗಿ ಸೇರ್ಕೊಂಡು Kannada Rajyothsava decoration ಎಲ್ಲ ಭಾಳ ಅದ್ಭುತವಾಗಿ ಮಾಡಿದ್ರು ಅಂತ ಹೇಳಿ ಮಾತಾಡ್ಕೊಳ್ತಿದ್ರು.
ಮತ್ತೆ ಮಾತಾಡೋಕ್ಕಿಲ್ವೇ? ಹಾಂ, ಇಷ್ಟು ಚೆನ್ನಾಗಿ ಮಾಡೋರೆ, ನೀನು ನಿನ್ನ ತಂಡದವರೆಲ್ಲ ಮತ್ತೆ ಮಾತಾಡೋಕ್ಕಿಲ್ವೇನಪ್ಪ? ಹಾಂ, ಬೇರೆ ಬೇರೆ ಕಡೆ ಬೇರೆ ತಾಲೂಕಲ್ಲೆಲ್ಲ ಇದಕ್ಕಿಂತ ಜೋರಾಗಿ ಮಾಡೋರೆ. ಆದರೂ ನಮ್ಮೂರು ಜನ ನಮ್ಮನ್ನು ಬಿಟ್ಕೊಡಲ್ಲ. ಆ ತಾಲೂಕ್ನವ್ರು ಹಂಗೆ ಮಾಡಿದ್ರು, ಈ ತಾಲೂಕ್ನವ್ರು ಹಿಂಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರ ಜೊತೆಗೆ ನಮ್ಮನ್ನು ಸೇರ್ಕೊಂಡು ಮಾತಾಡ್ತವ್ರೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಥೋ, ಇವತ್ತು Kannada Rajyothsava ಹಬ್ಬದ ದಿವಸ ಒಂಚೂರು ಆರಾಮಾಗಿ ಎಳೆದ್ಬಿಟ್ಟು ರಾತ್ರಿ ಆರಾಮಾಗಿ ಹೆಂಗೋ ಏನೋ ಮಾಡ್ಕೊಳ್ಳೋದ್ಬಿಟ್ಟು ಈಗ ನೋಡ್ರಿ. ಇನ್ನೂ ಒಂದು ಬೆಳಗ್ಗೆ 10 ಗಂಟೆ ಆಗಿಲ್ಲ, ಅಲ್ಲೇ ಉಯ್ಕೊಂಬಂದೈತವಣ್ಣ.
ಏ Kariyappa ಣ್ಣ, Kariyappa ಣ್ಣ ಬರ್ರಿ ಇಲ್ಲಿ. ಅಯ್ಯ, ನೀವೊಂದು ಬರ್ರಿ ಇಲ್ಲಿ. ಆ ಕಡೆ ನೋಡಿ ಸೈಕಲ್ ಹೊಡ್ಕೊಂಬರ್ತಾರೆ ಹುಡುಗರು, ಆರಾಮಾಗಿ ನೋಡ್ಕೊಂಬರ್ರಿ ನೀವು.
ಮಿಸ್ಟರ್ ದುಬೈ ರಾಜಣ್ಣವರು ನಮ್ಮನ್ನು ಕರೆದ್ರ ಆರಾಮಾಗಿ ಬರ್ರಿ ಅಂತ ಹೇಳಿದ್ರ, ನಾನು ಖಂಡಿತ ನಿಧಾನಕ್ಕೆ ರೋಡ್ ಕ್ರಾಸ್ ಮಾಡ್ತೀನಿ. ನಮ್ಮ ರೋಡ್ ಕ್ರಾಸ್ ಮಾಡಿದ್ರೆ ನನ್ನನ್ನು ಬೆಪ್ಪ ಅನ್ನಲ್ವಾ, ಆರಾಮಾಗಿ ನಿಧಾನವಾಗಿ ಕೂಲ್ ಆ್ಯಂಡ್ ಕಾಮಾಗಿ ರೋಡ್ ಕ್ರಾಸ್ ಮಾಡ್ಕೊಂಡು ಬರ್ತೀನಿ. ಇರಿ ದುಬೈ ರಾಜಣ್ಣ ಮಿಸ್ಟರ್, ಬಂದೆ ಇರಿ.
ಕೊಟ್ರಿ ಏನಲ್ಲ, ನಮ್ಮ Kariyappa ಣ್ಣವ್ರು ಇಂಗ್ಲೀಷ್ನಾಗೆಲ್ಲ ಮಾತಾಡ್ತವ್ರೆ.
ಹಿಂಗೆ ಶುರು. ನಾವು ಇನ್ನು ಸುಮ್ಮನೆ ಇರ್ಬೇಕಷ್ಟೇ ಕೇಳ್ಕೊಂಡು.
ಏನು ದುಬೈ ರಾಜಣ್ಣವರು ಬೆಳಗ್ಗೆ Kannada Rajyothsava ಹಬ್ಬಕ್ಕೆ ಸ್ನಾನ ಗೀನ ಮಾಡ್ಕೊಂಡು ಸೆಂಟ್ ಗಿಂಟ್ ಹೊಡ್ಕೊಂಡು ಒಳ್ಳೆ ಡ್ರೆಸ್ ಕೋಡ್ನಲ್ಲಿ ಮಿರಿ ಮಿರಿ ಮಿಂಚ್ತಾ ಇದ್ದೀರಾ, ಕುರ್ತಾ ಬಿಡ್ತಾ ಬಟ್ಟೆ ಹಾಕೊಂಡು ಭಾಳ ಅದ್ಭುತವಾಗಿ ಕಾಣಿಸ್ತಿದ್ದೀರಾ. ಆ Karnataka ಮಾತೆ ನಿಮ್ಗೆ ಆಶೀರ್ವಾದ ಮಾಡಲಿ, ಅನುಗ್ರಹ ನೀಡಲಿ.
ಧನ್ಯವಾದಗಳು ಕರಿಯಪ್ಪಣ್ಣವ್ರಿಗೆ. ನಿಮ್ಮ ಆಶೀರ್ವಾದ ಅನುಗ್ರಹ ನಮ್ಮ ಮೇಲಿರಲಿ. Karnataka ಮಾತೆ ಆಶೀರ್ವಾದನೂ ನಮಗಿರಲಿ. ನಿಮಗೆ Kannada Rajyothsava ದ ಹಾರ್ದಿಕ ಶುಭಾಶಯಗಳು. ದಯಮಾಡಿ ನೀವು ಸ್ವದೇಶಿ ಬಟ್ಟೆಗಳನ್ನ ಉಪಯೋಗಿಸಿ, ಸ್ವದೇಶಿ ಸರಕುಗಳನ್ನ ಬಳಸಿ, ವಿದೇಶಿ ವಸ್ತುಗಳನ್ನ ಹೆಚ್ಚು ಬಳಸೋಕ್ಕೇನು ಹೋಗಬೇಡಿ. ಅದರಿಂದ ನಮಗೆ ನಷ್ಟ. ಇವತ್ತು Kannada Rajyothsava ಮಾಡ್ತಾಯಿದ್ದೀವಿ. ಸೊ Kannada ದ ಮಕ್ಕಳು Karnataka ರಾಜ್ಯ ಉಳಿಬೇಕು, ಬೆಳಿಬೇಕು ಅಂತಂದರೆ ನೀವು ದಯವಿಟ್ಟು Karnataka ದಲ್ಲಿ ಉತ್ಪಾದನೆ ಆಗುವಂಥ ಸ್ವದೇಶಿ ಸರಕುಗಳನ್ನೇ ಬಳಸಬೇಕಾಗತ್ತೆ. ಆಗ ನಾವು, ನಮ್ಮ ಸಮಾಜ, ನಮ್ಮ ಹಳ್ಳಿ, ನಮ್ಮ ಜಿಲ್ಲೆ, ತಾಲೂಕು ಎಲ್ಲ ಬೆಳವಣಿಗೆ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯ.
ಓಹೋ, ಆಯ್ತು ಬಿಡಿ, ಆಯ್ತು. ನೀವು ಬಾಯಿ ತುಂಬ ಇಷ್ಟುದ ನಮಗೆ ಸಮಯ ಕೊಟ್ಟು ಮಾತಾಡ್ಬೇಕಾದ್ರೆ ನಾನು ಖಂಡಿತ ನಿಮ್ಮ ಮಾತನ್ನ ಅನುಸರಿಸ್ತೀನಿ. ವಿದೇಶಿ ವಸ್ತುಗಳನ್ನ ನಾನು ಬಳಕೆ ಮಾಡಲ್ಲ, ಸ್ವದೇಶಿ ವಸ್ತುಗಳನ್ನ ನಾನು ತಪ್ಪದೆ ಬಳಕೆ ಮಾಡ್ತೀನಿ. ಆಯಿತು, ದುಬೈ ರಾಜಣ್ಣವರಿಗೆ ಜೈ, ದುಬೈ ರಾಜಣ್ಣವರಿಗೆ ಜೈ. ಓಕೆ, ಬಾಯ್.
ಏ ಕೊಟ್ರಿ, ಇದೇನಲ್ಲ ಸೂಪರ್ ಫಿಲಮಲ್ಲಿ ಉಪೇಂದ್ರ ಸರ್ ಹೇಳ್ದಂಗೆ ಹೇಳ್ಬಿಟ್ಟೋದ ಈ ಕರಿಯಪ್ಪಣ್ಣ. Function ಗೆ ಬರ್ತಾನೋ ಇಲ್ವೋ ಇವಣ್ಣ? ಆಮೇಲೆ Function ನಡಿಬೇಕಾದ್ರೆ ಬಂದು ಅಲ್ಲೋಲ ಕಲ್ಲೋಲ ಮಾಡೋನು. ಆಮೇಲೆ Function ಗೆ ಕರೀಲಿಲ್ಲ ಅಂದ್ರೆ ಕಷ್ಟ. ಹಬ್ಬ ಹರಿದಿನ Kannada Rajyothsava ಮುಗಿದ್ಮೇಲೆ ನಮ್ಗೆ ಯಾಕೆ ಹೇಳಿಲ್ಲ ಅಂತ ಬಿಟ್ಟು ಬಂದು ಜಗಳ ಮಾಡೋದು ಜಾಸ್ತಿ ಈ ಕರಿಯಪ್ಪಣ್ಣ.
ಏ ಅಂಥದ್ದೇನಾಗಲ್ಲ ಬಿಡ್ರಿ. ಇವಾಗ ನಾವು ಬರ್ರಿ, ಇವಾಗೆಲ್ಲ ಕಡೆ ನೋಡಿದೆಲ್ಲ ಆಯ್ತಲ್ವಾ, ನಾವು ಹೆಂಗೆ decoration ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನೀವು ನೋಡಿದಾಯ್ತಲ್ವಾ. ಬರ್ರಿ, Stage ಕಾರ್ಯಕ್ರಮ ಐತೆ, ಎಲ್ಲ ಗಣ್ಯರು ಬಂದಿರ್ತಾರೆ, ಬರ್ರಿ ಹೋಗೋಣ Stage ಹತ್ರ.
ನಡಿಯಲ್ಲ, ನಡಿಯೋ, ಟೈಮ್ ಆದಾತು ನಡಿಯೋ. ಬಂದಿರೋ ಗಣ್ಯರಿಗೆ ನಾವು ಕಾಯಬೇಕು. ಹೆಂಗೆಂಗಾಯ್ತು, ಏನೇನಾಯ್ತು, ಪ್ರೋಗ್ರಾಮ್ಗಳು, ಶಿಷ್ಟಾಚಾರವೆಲ್ಲ ನೋಡ್ಕೋಬೇಕು. ಆಮೇಲೆ ನಾವೇ ಇಲ್ಲ ಅಂತಂದರೆ ಅಲ್ಲಿ ಕಷ್ಟ ಆಗುತ್ತೆ. ನಡಿಯೋ, ಫಸ್ಟು Stage ಹತ್ರ ನಡಿಯೋ, ನಡಿಯೋ ಹೋಗೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಊರಲ್ಲಿ 69ನೇ Kannada Rajyothsava ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪ್ರತಿಭಾನ್ವಿತ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವೈದ್ಯರಾದಂಥ ಡಾಕ್ಟರ್ ವಿಠಲ್ ರಾವ್ ಸಾಹೇಬರಿಗೆ ಈ ಒಂದು Kannada Rajyothsava ಹಬ್ಬಕ್ಕೆ ಆದರದ ಸುಸ್ವಾಗತ. ಹಾಗೇನೆ ನಮ್ಮ ಊರಿನ ಮುಖಂಡರಾದಂಥ ಶ್ರೀಯುತ ಈಶ್ವರಣ್ಣವರು ಬಂದಿದ್ದಾರೆ, ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೇನೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸದಸ್ಯರಾದಂಥ ಶ್ರೀಯುತ ಪಂಚಾಯಿತಿ ಪರಮೇಶಿಯವರು ಹಾಗೂ ಊರಿನ ಹಿರಿಯ ಮುಖಂಡರಾದಂಥ ಶ್ರೀಯುತ Rangajja ಅವರು ಬಂದಿದ್ದಾರೆ. ಅವರಿಗೂ ಈ ಒಂದು Kannada Rajyothsava ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೀನಿ. ಕಾರ್ಯಕ್ರಮ ಉದ್ಘಾಟನೆ ಆಯಿತು. ಬರೀ Stage Function ಐತೆ, ಅದೊಂಚೂರು ಮುಗಿಸ್ಕೊಂಬಿಡೋಣ. ಎಲ್ಲ ಗಣ್ಯರು ವೇದಿಕೆ ಹತ್ರ ಆಗಮಿಸಬೇಕಾಗಿ ನಾನು ಕೇಳ್ಕೊಂತೀನಿ. ಈ ಒಂದು ಸುಂದರವಾದಂಥ 69ನೇ Kannada Rajyotsava ಕ್ಕೆ ಆಗಮಿಸಿರುವಂಥ ಗಣ್ಯರಾದಂಥ ಎಲ್ಲ ಪ್ರತಿ ಮುಖ್ಯಸ್ಥರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಕೋರುತ್ತಾ ಈ ಒಂದು ಕನ್ನಡದ ನಾಡು ನುಡಿ ಜಲದ ಬಗ್ಗೆ ಮಾತಾಡಬೇಕಾಗಿ ಶ್ರೀಮಾನ್ ನಮ್ಮ ಹಿರಿಯ ಮುಖಂಡರಾದಂಥ ರಂಗಪ್ಪನವ್ರ ಹತ್ರ ನಾವು ಕೇಳ್ಕೊಳ್ತೀವಿ. ರಂಗಜ್ಜರೇ, ಒಂದೆರಡು ಮಾತಾಡ್ಬೇಕು ನೀವು. ಪರವಾಗಿಲ್ಲ ಪರವಾಗಿಲ್ಲ, ಕುತ್ಕೊಂಡೆ ಮಾತಾಡ್ರಿ.
ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೂ ನಮಿಸುತ್ತಾ ಈ ಒಂದು 69ನೇ ಸುವರ್ಣ Kannada Rajyothsava ಹಬ್ಬಕ್ಕೆ ಎಲ್ಲರಿಗೂ ಆದರದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ದಿನ Kannada ಭಾಷೆ ಏನಿದ್ರೂ ಹಳ್ಳಿ ಮತ್ತು ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಸೀಮಿತವಾಗಿದೆ. ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ Kannada ಅನ್ನೋದು ಯಾವುದೋ ಮೂಲೆ ಗುಂಪಾಗಿದೆ. ಹೌದು, ನೀವು ಯಾವುದಾದ್ರೂ ಒಂದು ದೊಡ್ಡ ಮಾಲು ಅಥವಾ ಶಾಪ್ಗಳು ಅಥವಾ ದೊಡ್ಡ ಬಿಗ್ ಬಜಾರು ಅಥವಾ ಒಂದು ವ್ಯಾಪಾರಸ್ಥರ ಓಣಿಗಳಲ್ಲಿ ನೀವು ಹೋದರೆ ಅಂಗಡಿ ಮುಂದೆಗಳೆಲ್ಲ ಬರೀ Kannada ಹೋಗಿ ಇಂಗ್ಲೀಷು ಮತ್ತು ಹಿಂದಿಯ ಒಂದು ದರ್ಪ ಹೆಚ್ಚಾಗಿದೆ. ನಾವು ಬೇರೆ ಭಾಷೆಗಳನ್ನು ದ್ವೇಷ ಮಾಡ್ತೀವಿ ಅಂತ ಹೇಳಲ್ಲ. ಮೊದಲು ನಾವು ನಮ್ಮ ಮಾತೃಭಾಷೆಯನ್ನು ಕಲ್ತ್ಕೋಬೇಕು. ನಮ್ಮ ಮಾತೃಭಾಷೆಯಲ್ಲೇ ವ್ಯಾಪಾರ ಮಾಡಬೇಕು. ನಾವು ಬೇರೆಯವರ ಭಾಷೆಯನ್ನು ಮಾತಾಡ್ತಾಯಿದ್ರೆ ಅವರು Kannada ಯಾವಾಗ ಕಲಿಯೋದು? ಹಾಗಾಗಿ ನಾವು ಅವ್ರ ಭಾಷೆಯಲ್ಲಿ ಅವ್ರು ಮಾತಾಡಿದ್ರು ನಾವು ಕನ್ನಡದಲ್ಲೇ ಮಾತನಾಡಬೇಕು. ಅವಾಗ ಅವರು ನಮಗೊಂದು Kannada ಭಾಷೆಯನ್ನು ಮಾತಾಡ್ತಾರೆ. ಇಲ್ಲ ಅಂತಂದರೆ ನಮ್ಮ ಈ ಒಂದು Kannada ಭಾಷೆ ನಮ್ಮ ಈ ಒಂದು ಜನ್ರೇಷನ್ಗೆ ಕೊನೆಯಾಗುವಂಥ ಒಂದು ದುಷ್ಪರಿಣಾಮ ಬೀರ್ತಾ ಇದೆ. ಇದು ಹಾಗಾಗಬಾರ್ದು. ಎಲ್ಲರೂ Kannada ನಾಡು ನುಡಿ ಜಲ ಅದ್ರ ಬಗ್ಗೆ ಗೌರವನ ಕೊಡಬೇಕು. ಸಾರ್ವಜನಿಕ ಆಸ್ತಿಪಾಸ್ತಿಯನ್ನು ಕಾಪಾಡಬೇಕು. ಮುಖ್ಯವಾಗಿ ವ್ಯಾಪಾರಸ್ಥರು ಕನ್ನಡದಲ್ಲೇ ವ್ಯವಹಾರವನ್ನು ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀನಿ.
ಈ ನಮ್ಮ ಸ್ವಗ್ರಾಮದ ಅತ್ಯುತ್ತಮ ಉತ್ತಮ ವೈದ್ಯರಾದಂಥ ಶ್ರೀಯುತ ಡಾಕ್ಟರ್ ವಿಠಲರಾವ್ ಸಾಹೇಬರು ಈ ಒಂದು Kannada Rajyotsava ವನ್ನು ಕುರಿತು ಒಂದೆರಡು ಮಾತಾಡಬೇಕಾಗಿ ನಾವು ವಿನಂತಿ ಮಾಡ್ಕೊಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ರಂಗಪ್ಪನವರು ಹೇಳಿದಂತೆ, ನಮ್ಮ ಹಿರಿಯ ಮುಖಂಡರಾದಂಥ ರಂಗಪ್ಪನವರು ಹೇಳಿದಂತೆ ಎಲ್ಲ ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ, Karnataka ದ ದೊಡ್ಡ ಮಹಾನಗರಗಳಲ್ಲಿ ಹಿಂದಿ ಮತ್ತು ಇಂಗ್ಲೀಷ್ನ ಬಳಕೆನೇ ಹೆಚ್ಚಾಗಿದೆ. Kannada ಎಲ್ಲೋದ್ರೂ Kannada ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ ಇಂಥ ಒಂದು ಸ್ಥಳಗಳಲ್ಲಿ ಮಾತ್ರ Kannada ಮಾತಾಡಬೇಕಾಗಿದೆ. ಮತ್ತು Kannadiga ರು ಮಾತ್ರ ಅವ್ರ ಮನೆಗಳಲ್ಲಿ ಮಾತಾಡಬೇಕಾಗಿದೆ. ಹೊರಗಡೆ ಹೆಜ್ಜೆ ಇಟ್ವಿ ಅಂತಂದರೆ ನಾವೆಲ್ಲಿ ನೋಡಿದ್ರು ಬರೀ ಬೇರೆ ಭಾಷೆಗಳನ್ನು ಮಾತಾಡೋದ್ರ ಮೂಲಕ ಅದರಲ್ಲಿ ವ್ಯವಹಾರ ಮಾಡಬೇಕಂತ ದುರಂತ ನಮ್ಮಲ್ಲಿ ಇವತ್ತು ಹುಟ್ಕೊಂಡಿದೆ. ಹಾಂ.
ನಾವು ಕುಡಿಯೋದು Karnataka ದ ನದಿ ನೀರು, ಹುಟ್ಟಿರೋದು Kannada ದ ನೆಲದಲ್ಲಿ, ಕೆಲಸ ಮಾಡ್ತಿರೋದು Kannada ದ ನೆಲದಲ್ಲಿ. ಆಮೇಲೆ ಇನ್ನೇನು, ನಾವು ಬಳಸ್ತಾ ಇರ್ತಕ್ಕಂಥ ಸರ್ಕಾರ ಕೊಡ್ತಕ್ಕಂಥ ಅಕ್ಕಿ ಅವೆಲ್ಲ ಇಲ್ಲಿಂದಾನೇ ಬೆಳೆದು ಎಲ್ಲ ಕಡೆ ವಿತರಣೆ ಆಗುತ್ತೆ. ಸೊ ಆ ಥರ ಇರುವಾಗ ನಾವು ಬೇರೆ ಭಾಷೆ ಬಗ್ಗೆ ನಾವು ಯಾಕೆ ಅಷ್ಟೊಂದು ಗಮನ ಹರಿಸ್ಬೇಕು? ನಾವು ಮೊದಲನೇ ಆದ್ಯತೆ Kannada ಭಾಷೆ ಕೊಡಬೇಕು. ನಾನು ಹಿಂದಿ ಮತ್ತು ಇಂಗ್ಲೀಷ್ನ ದ್ವೇಷ ಮಾಡಿ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಮೊದಲು ನಾವು Kannada ದಲ್ಲಿ ಮಾತಾಡಬೇಕು, ಆಗ ಎಲ್ಲ ಸರಿ ಹೊಂದುತ್ತೆ. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಮ್ಮ Kotresh ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಮಾತಾಡಿದಂಥ ಗಣ್ಯರಿಗೆ ಅಭಿನಂದನೆಗಳು. ಹಾಗೆ ನಮ್ಮ ಮುಖಂಡರಾದಂಥ, ಯುವ ಮುಖಂಡರಾದಂಥ ಶ್ರೀಯುತ ಈಶ್ವರಣ್ಣವರು ಈ Kannada Rajyotsava ದ ಬಗ್ಗೆ ಮಾತಾಡಬೇಕು.
ಈಗಾಗಲೇ ಗಣ್ಯ ಮುಖಂಡರು ಈಗಾಗಲೇ Kannada ದ ಬಗ್ಗೆ ತುಂಬ ಮಾತಾಡ್ಬಿಟ್ಟಿದ್ದಾರೆ. ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ನೀವೇನೇ ಮಾಡಿ, ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನು ರಕ್ಷಣೆ ಮಾಡಿ, ದಯವಿಟ್ಟು ಕಳಿಯೋಕೆ ಹೋಗಬೇಡಿ. ಸಾರ್ವಜನಿಕ ವಾಹನಗಳಲ್ಲೇ ಪ್ರಯಾಣ ಮಾಡಿ, ಆದಷ್ಟು ಎಲ್ಲ ಕಡೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋಗಿ. ಯಾರಾದರೂ ಕಷ್ಟ ಬಂತು ಅಂದರೆ ತಮ್ಮ ಕೈಲಿ 100% ಸಹಾಯ ಮಾಡೋಕ್ಕೆ ಹೋಗದೆ ಹೋದ್ರು ಒಂದು 20% ಆದರೂ ಸಹಾಯವನ್ನು ಮಾಡಿ, ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡ್ತಾ ಹೋಗಿ. ನಮ್ಮ ಕೈಲಿ ಒಳ್ಳೇದು ಮಾಡೋಕ್ಕಾಗದೆ ಹೋದರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡ್ಕೋಬೇಡಿ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಾಲ್ಕೇ ನಾಲ್ಕು ಸಾಲಲ್ಲಿ ಜೀವನದ ಒಂದು ಪಾಠವನ್ನ ಹೇಳಿಕೊಟ್ಟಂತ ನಮ್ಮ ಶ್ರೀಯುತ ಯುವ ಮುಖಂಡರಾದಂಥ ನಮ್ಮ ಈಶ್ವರಣ್ಣವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ.
ನೋಡ್ರಿ, ನಮ್ಮೂರಲ್ಲಿ ಯಾವ ರೀತಿ Kannada Rajyotsava ಹಬ್ಬನ ವಿಜೃಂಭಣೆಯಿಂದ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ.
ಸದಾ Kannada ದ ಬಗ್ಗೆ ಗೌರವ ಇರಲಿ. ಎಲ್ಲೇ ಹೋದರೂ Kannada ವನ್ನು ಮರಿಬೇಡ್ರಿ, ನಮ್ಮ ತನವನ್ನು ಮರಿಬೇಡ್ರಿ.